Madam, ಎಷ್ಟು ದಿವಸ ಆದಮೇಲೆ ರಿಸ್ಟಾಕ್ ಆಗಿದೆ?
Hello, yes, finally we are back. Production ಮಾಡಿಸಿರೋದು ನೋಡಬೇಕು ನೀವು ಹಿಂದೆ. ತೋರಿಸ್ಬಿಡಪ್ಪ. ನೋಡಿ, ಇಲ್ಲಿಂದ ಹಿಡಿದು ಅಲ್ಲುದ್ದಕ್ಕೂ ಇದೆ ನೋಡಿ. ಇಷ್ಟು ಪ್ರೊಡಕ್ಷನ್ ಮಾಡಿಸಿ ರೆಡಿ ಮಾಡಿಸಿದ್ದೀನಿ. ಒಂದೊಂದು ಫಾರ್ ಎಕ್ಸಾಂಪಲ್ ಇದರಲ್ಲಿ ಈಗ ತೋರಿಸ್ತಿರೋ ಕಲರಲ್ಲಿ ಎಮ್ ಅಲ್ಲಿ ಒಂದೊಂದೇ ಸಿಗೋದು. ಎಲ್ ಎಲ್ಲಲ್ಲಿ ನಿಮಗೆ ಮೂರು ಮೂರು, ಎಕ್ಸೆಲ್ ಅಲ್ಲಿ ನಾಲ್ಕು, ಡಬಲ್ ಎಕ್ಸೆಲ್ ಅಲ್ಲಿ ಮೂರು, ಒಂದು ಕಲರಲ್ಲಿ ಹೇಳ್ತಾ ಇರೋದು.
ಓಕೆ,
ಸೊ ಆ ರೀತಿ ಪ್ರೊಡಕ್ಷನ್ ಮಾಡಿಸಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿದೆ. ನನಗೆ ಈ ಸ್ಲೀವ್ಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
Puff sleeves
puff sleeves ನಂದೊಂದು ಇಟ್ಕೊಂಡಿದೆ, ನಾನು ರೆಗ್ಯುಲರ್ ಆಗಿ ಆಫೀಸ್ಗೆ ಹಾಕೊಂಡ್ ಬರ್ತಿದ್ದಿದ್ದು.
ಚೆನ್ನಾಗಿದೆ.
ಒಣಗಾಕಿರೋ ತಾವು ಏನೋ ಬಂದು ಇಷ್ಟಾಗ್ಲ ಕಚ್ಚಾಕ್ಬಿಟ್ಟಿದೆ, ಹೊಟ್ಟೆಲ್ಲ ಉರಿಯುತ್ತೆ.
ಓಕೆ,
ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ಯಾಬ್ರಿಕ್ ಅಂತೂ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ.
ಫೀಡಿಂಗು ಇದೆಲ್ಲ.
ಇದು ಫೀಡಿಂಗ್ ಆಯ್ತಾ, ಫಸ್ಟೇ ಹೇಳ್ತಾ ಇದ್ದೀನಿ, ಇದು ಫೀಡಿಂಗು. ನಾನು ವೇರ್ ಮಾಡಿರೋ ಸೈಜ್ ಬಂದು ಎಕ್ಸೆಲ್. ನಂಗೆ ತುಂಬ ಲೂಸ್ ಇದೆ ಆ್ಯಕ್ಚುಲಿ.
ಓಕೆ
ನೋಡಿ, ಎಕ್ಸೆಲ್ ಲೂಸ್ ಇದೆ. ನೀವು ಎಲ್ಲಿ ತೊಗೊಂಡು ನನ್ನ ಸೈಜ್ ಇದ್ದೀರಾ ಅಂದರೆ ಎಲ್ಲಿ ತೊಗೊಂಡ್ರು ನಡೆಯುತ್ತೆ, ಪರವಾಗಿಲ್ಲ ಮೇಡಮ್, ಲೂಸ್ ಇದ್ರೂ ಪರವಾಗಿಲ್ಲ, ಹಿಂಗೆ ಕೈದಲ್ಲಿ ಕಟ್ಕೊಳ್ತೀವಿ ಅಂದರೆ you can go for X L.
ಓಕೆ
ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ.
ಓಕೆ,
ಲೆಂತ್ ವೈಸ್ ಅಷ್ಟೇ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ.
ತುಂಬ ಚೆನ್ನಾಗಿದೆ.
ಇದು ಫಸ್ಟ್ ಡ್ರೆಸ್ ಆಯಿತಾ.
ಫಸ್ಟ್
ಸೊ ಇದರಲ್ಲಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ, ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ. Price rate five ninety nine rupees plus eighty rupees shipping. ಒಂದು ತೆಗೆದುಕೊಂಡ್ರು ಏಯ್ಟಿ, ಎರಡು ತೆಗೆದುಕೊಂಡ್ರು ಏಯ್ಟಿ, ಮೂರು ತೆಗೆದುಕೊಂಡ್ರೆ ಫ್ರೀ ಶಿಪ್ಪಿಂಗ್ ಆಯಿತಾ.
ಓಕೆ, ಫ್ರೀ ಶಿಪ್ಪಿಂಗ್ ಇರುತ್ತೆ.
ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು, ಸೂಪರ್ ಆಗಿದೆ ನೋಡಿ ಕ್ವಾಲಿಟಿ ಅಂತೂ.
ಇದೆಲ್ಲ ಫೀಡಿಂಗ್ ನೈಟೀಸು.
ಇದೆಲ್ಲ ಫೀಡಿಂಗು, ತುಂಬ ಜನ ಬಂದು ಬೇಜಾರು ಮಾಡ್ಕೊಂಡು ಹೋಗ್ತಿದ್ದಿದ್ದು ಈ ಫೀಡಿಂಗ್ ನೈಟಿ ಸಿಗ್ತಾ ಇಲ್ಲ ಅಂತ.
ಓಕೆ, ಹೋಗ್ತಾ ಇದ್ದು ಸಿಗ್ತಾ ಇಲ್ಲ.
ಸೊ ಇದು ಪ್ರೊಡಕ್ಷನ್ ಪರ್ಸ್ನಲಿ ನಾನೇ ಖುದ್ದಾಗಿ ಅವ್ರಿಗೆ ಹೇಳಿ ಪ್ರೊಡಕ್ಷನ್ ಮಾಡಿಸಿರುವಂಥದ್ದು. ಮತ್ತು ಕ್ವಾಲಿಟಿನೂ ಅಷ್ಟೇ. ಇದೆಲ್ಲ ಬಂದು ಕಾಟನ್ ಇದೆ, ಕಾಟನ್ ಲೈಕ್ರಾ ಇದೆ ನೋಡಿ, ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ.
ತುಂಬ ಚೆನ್ನಾಗಿದೆ, ಸ್ಟ್ರೆಚ್ ಆಗುತ್ತೆ.
ಆಮೇಲೆ ಫಿಫ್ಟಿ ಫಿಫ್ಟಿ ಇದೆ, fifty cotton fifty Lycra. Fifty fifty ತೊಗೋತೀನಿ ಅಂದರೆ ಫಿಫ್ಟಿ ಫಿಫ್ಟಿ ತೊಗೋಬೋದು. ನಾನು ವೇರ್ ಮಾಡಿರೋದು fifty fifty. So completely seventy thirty ಅಂತ ಅಂದ್ರೂ ಅದನ್ನು ತೊಗೋಬೋದು. ಫುಲ್ ಲೈಕ್ರಾ ಅಂದರೆ ಸ್ವಲ್ಪ ಸ್ಟ್ರೆಚ್ ಆಗುತ್ತೆ, ಅದು ನಿಮ್ಮ ಕಲರು ಹಾಳಾಗಲ್ಲ, ಏನೂ ಆಗಲ್ಲ, ಹಂಗೆ ಇರುತ್ತೆ.
ಓಕೆ,
ಸೊ ಕಲರ್ಸ್ ತೋರ್ಸೋಣ ಬನ್ನಿ.
ಸಕ್ಕತ್ತಾಗಿದೆ.
ಬ್ಯೂಟಿಫುಲ್ ಆಗಿದೆ ಎಲ್ಲ ಪ್ಯಾಟ್ರನ್ಸ್ ಎಲ್ಲ.
ಬ್ಲ್ಯಾಕ್ ಕಲರ್ಸ್, ಇದು ರೆಡ್ ಕಲರ್.
ಹಾಂ ನೋಡಿ ಎಷ್ಟು ಚೆನ್ನಾಗಿದೆ. ರೆಡ್ ಇದು ನೋಡಿ, ಇದು ಲೈಕ್ರಾ ಸೆವೆಂಟಿ ಥರ್ಟಿ ಬರುತ್ತೆ.
ಓಕೆ,
ಕಾಟನ್ ಫಿಫ್ಟಿ ಫಿಫ್ಟಿ, cotton fifty fifty, Lycra seventy thirty,
ಚೆನ್ನಾಗಿದೆ. Cotton,
cotton with Lycra, cotton fifty fifty,
ಇದು ಕಾಟನ್, ಇದು ಚೆನ್ನಾಗಿದೆ ಪ್ಯಾಟರ್ನ್,
fifty fifty, fifty fifty. ಎಷ್ಟು ಚೆನ್ನಾಗಿದೆ ಪ್ರಿಂಟ್ಸು, ಫಿಫ್ಟಿ ಫಿಫ್ಟಿ.
ತುಂಬ ಚೆನ್ನಾಗಿದೆ.
ಇದು ಲೈಕ್ರಾ. ಹಾಗೆ ಇದು ಅಂತೂ ಕಾಟನ್ನು, ಕಾಟನ್.
ಈ ಸತಿ ಚೆನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿದೆ.
ಇದೆಲ್ಲ ಫಿಫ್ಟಿ ಫಿಫ್ಟಿ ಕಾಟನ್ ಅಂತ ಏನು ಹೇಳ್ತೀನಿ ಅದೆಲ್ಲ ಫಿಫ್ಟಿ ಫಿಫ್ಟಿ. ಇದು seventy thirty, seventy percent Lycra, thirty percent cotton use ಮಾಡಿರ್ತಾರೆ.
Okay
ಹಾಗೆ ಇದನ್ನು ಅಷ್ಟೇ. ಸೊ ಇದನ್ನು ಒಂದೇ ಒಂದು ಓಪನ್ ಮಾಡಿ ತೋರಿಸೋಣ ರಬಿಯಾ.
ಓಕೆ,
ನೋಡಿ ಈ ರೀತಿ ಬರುತ್ತೆ.
double X L size ಇದು.
ಡಬಲ್ ಎಕ್ಸೆಲ್ ಇದು ದೊಡ್ಡದಾಗಿರುತ್ತೆ. ತ್ರೀ ಎಕ್ಸೆಲ್ ಸಾರಿ ಈ ಸತಿ ಬಂದಿಲ್ಲಂತೆ, ಅದೇ ಹೇಳ್ತಾರೆ ತ್ರೀ ಎಕ್ಸೆಲ್ ಮಾಡಿಸಿಲ್ಲ ಮೇಡಮ್ ನಾವು ಅಂತ.
ಓಕೆ, ಎಮ್ ಸೈಜಿಂದ ಡಬಲ್ ಎಕ್ಸೆಲ್ ಸೈಜ್.
ನೋಡಿ ಹ್ಞೂ ಹೌದು, ಸೇಮ್ ಇದರಲ್ಲೇ ಸಾಕಷ್ಟು ಜನ ಪ್ಯಾಂಟು ಮತ್ತು ಟಾಪ್ ತೋರಿಸಿ, ಶರ್ಟ್ ತೋರಿಸಿ ಮೇಡಮ್ ನೈಟ್ ವೇರ್ಗೆ ಅಂತ ಹೇಳಿದ್ರಿ. ಅದು ಕೂಡ ರೆಡಿ ಮಾಡಿಸಿದ್ದೀನಿ, ಅದು ಕೂಡ ಬಂದಿದೆ. ಇದಾದ್ಮೇಲೆ ಒಂದೊಂದು ಒಂದೊಂದು ವಿಡಿಯೋ ಬರುತ್ತೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ನೋಡಿದ್ರ ಇದು ಡಬಲ್ ಎಕ್ಸೆಲ್ ಆ್ಯಂಡ್ ಹೌದು, ಆರಾಮ್ಸೆ ನೋಡಿ, ತುಂಬ ದೊಡ್ಡದಾಗಿ ಸ್ಟ್ರೆಚ್ಚಿ ಕೂಡ ಆಗುತ್ತೆ ನೋಡಿ,
ತುಂಬ ತ್ರಿಬಲ್ ಎಕ್ಸೆಲ್ವರೆಗೂ ಹಾಕೋಬೋದು. ತುಂಬ ಚೆನ್ನಾಗಿದೆ. ಓಕೆ, ಫುಲ್ ದೊಡ್ಡದಿದೆ.
ಸ್ಟ್ರೆಚ್ ಆಗ್ತಿದೆ ನೋಡ್ತಿದ್ದೀರಾ, ಈ ರೀತಿ ಸ್ಟ್ರೆಚ್ ಆಗುತ್ತೆ.
ಹಾಂ,
So price rate five ninety nine rupees plus eighty rupees shipping ಆಗುತ್ತೆ. ಒಂದು ತೆಗೆದುಕೊಂಡ್ರೆ ಏಯ್ಟಿ, ಎರಡು ತೆಗೆದುಕೊಂಡ್ರೆ ಏಯ್ಟಿ, ಮೂರು ತೆಗೆದುಕೊಂಡ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ.
ಓಕೆ,
ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
thank you.